ದೆಹಲಿ ಗಲಭೆ ಪ್ರಕರಣದಲ್ಲಿ ಬಂಧಿತರಾಗಿರುವ Umar Khalid, Sharjeel Imam ಮತ್ತು ಇತರರ ಬಿಡುಗಡೆ ಸಾಧ್ಯತೆ ಹೆಚ್ಚಿದೆಯಾ? UAPA ಅಡಿಯಲ್ಲಿ ಕೇಸನ್ನ ದಾಖಲಿಸಿಕೊಳ್ಳೋಕೆ ಪ್ರತಿಭಟನೆ ಆಯೋಜನೆ ಮಾಡೋದು ಸಾಕಾಗತ್ತಾ ಅಂತ ದೆಹಲಿ ಹೈಕೋರ್ಟ್ ಪ್ರಶ್ನೆ ಮಾಡಿರೋದು ಯಾಕೆ? ದೆಹಲಿ ಪೊಲೀಸ್ ಪರ ಕೇಸ್ ಮಂಡಿಸಿದ special public prosecutor Amit Prasad ಏನನ್ನ ವಾದಿಸಿದ್ರು? ಯಾವುದೇ ನಿರ್ದಿಷ್ಟ ಪುರಾವೆ ಇಲ್ಲದೆ Umar Khalid, Sharjeel Imam ಮತ್ತು ಇತರರ ವಿರುದ್ಧ ಕೇಸನ್ನ ದಾಖಲಿಸಲಾಗಿತ್ತ? UAPA ಅಡಿಯಲ್ಲಿ ಕ್ರಿಮಿನಲ್ ಉದ್ದೇಶವನ್ನ ಸ್ಥಾಪಿಸೋಕೆ ಬೇಕಾದ ಪುರಾವೆಗಳು ದೆಹಲಿ ಪೊಲೀಸ್ ಬಳಿ ಇಲ್ವಾ? ಅಥವಾ ಇದ್ದಲ್ಲಿ ಅದನ್ನ ದೆಹಲಿ ಪೊಲೀಸ್ ಯಾಕೆ ಇನ್ನೂ ಅಡಗಿಸಿಟ್ಟಿದೆ? UAPA ಅಡಿಯಲ್ಲಿ ಕೇಸ್ ದಾಖಲಿಸಿಕೊಳ್ಳೋಕೆ ಪ್ರತಿಭಟನೆ ಆಯೋಜನೆ ಮಾಡುವುದು ಸಾಕಾಗತ್ತಾ ಅನ್ನೋ ಮಹತ್ವದ ಪ್ರಶ್ನೆಯನ್ನ ದೆಹಲಿ ಹೈಕೋರ್ಟ್ ದೆಹಲಿ ಪೊಲೀಸರಲ್ಲಿ ಕೇಳಿದೆ. ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿಯ ಈಶಾನ್ಯ ದೆಹಲಿ ಗಲಭೆ ಪ್ರಕರಣದಲ್ಲಿ ಭಯೋತ್ಪಾದನಾ ವಿರೋಧಿ ಕಾನೂನು ಯುಎಪಿಎಯನ್ನ ಆಕರ್ಷಿಸೋಕೆ ಪ್ರತಿಭಟನೆಗಳನ್ನ ಆಯೋಜನೆ ಮಾಡುವುದು ಸಾಕಾಗತ್ತಾ ಅಂತ ದೆಹಲಿ ಹೈಕೋರ್ಟ್ ಬುಧವಾರ ಪೊಲೀಸರನ್ನ ಪ್ರಶ್ನಿಸಿದೆ. ಹಿಂಸಾಚಾರವನ್ನ ಪ್ರಚೋದಿಸುವಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ Umar Khalid, Sharjeel Imam ಮತ್ತು ಇತರರ ಪಾತ್ರಗಳನ್ನ ಖಚಿತಪಡಿಸುವಂತೆ ಕೋರ್ಟ್ ಪೊಲೀಸರಲ್ಲಿ ಹೇಳಿದೆ. ಹಿಂಸಾಚಾರದ ಹಿಂದಿನ ದೊಡ್ಡ ಪಿತೂರಿ ಎನ್ನಲಾದ ಪ್ರಕರಣದಲ್ಲಿ Umar Khalid, Sharjeel Imam ಮತ್ತು ಇತರರ ಜಾಮೀನು ಅರ್ಜಿಗಳನ್ನು ವಿಚಾರಣೆ ನಡೆಸುವಾಗ ನ್ಯಾಯಮೂರ್ತಿಗಳಾದ ನವೀನ್ ಚಾವ್ಲಾ ಮತ್ತು ಶಾಲಿಂದರ್ ಕೌರ್ ಅವರನ್ನ ಒಳಗೊಂಡ ಪೀಠ special public prosecutor Amit Prasad ಅವರಿಗೆ ಈ ಪ್ರಶ್ನೆಯನ್ನ ಕೇಳಿತು. ಕಾನೂನನ್ನ ವಿರೋಧಿಸುತ್ತಿದ್ದಾರೆ ಅಂತ ಹೇಳಲಾದ ಆರೋಪಿಗಳು ಸಂವಿಧಾನ ಖಾತ್ರಿಪಡಿಸಿದಂತ ಹಕ್ಕುಗಳನ್ನ ಮೀರಿ ಏನಾದರೂ ಮಾಡೋವರೆಗೆ ಯಾವುದೇ ವಿವಾದ ಇರೋಕೆ ಸಾಧ್ಯವಿಲ್ಲ ಅಂತ ಪೀಠ ಹೇಳಿದೆ. ಆದ್ರಿಂದ ನಿರ್ದಿಷ್ಟ ಕಾರಣಗಳನ್ನ ಒದಗಿಸುವಂತೆ ಕೋರ್ಟ್ ವಕೀಲರಿಗೆ ಆದೇಶಿಸಿದೆ. ಕೇವಲ ಪ್ರತಿಭಟನಾ ಸ್ಥಳ ಅಥವಾ ಹಿಂಸಾಚಾರಕ್ಕೆ ದಾರಿ ಮಾಡಿಕೊಟ್ಟ ಪ್ರತಿಭಟನಾ ಸ್ಥಳ ಇರೋದು ಯುಎಪಿಎಗೆ ಸಾಕ ಅಂತ ನ್ಯಾಯಾಲಯ ಪ್ರಶ್ನಿಸಿದೆ. ಮುಖ್ಯವಾಗಿ UAPA ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದರ ಉದ್ದೇಶವನ್ನ ಸಾಬೀತು ಮಾಡಬೇಕಾಗಿದೆ ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಸಾಕ್ಷಿಗಳ ಹೇಳಿಕೆಗಳು ಸೇರಿದಂತೆ ಈ ಪ್ರಕರಣದಲ್ಲಿ ಪ್ರತಿಯೊಬ್ಬ ಆರೋಪಿಯ ಪಾತ್ರವನ್ನು ಗುರುತಿಸಲಾಗಿದೆ ಮತ್ತು ಅದಕ್ಕಾಗಿಯೇ ವಾಟ್ಸ್ಆಪ್ ಗುಂಪುಗಳ ಎಲ್ಲ ಸದಸ್ಯರನ್ನ ಆರೋಪಿಗಳು ಅಂತ ಹೆಸರಿಸಲಾಗಿಲ್ಲ ಅಂತ ಎಸ್ಪಿಪಿ ಪ್ರಸಾದ್ ವಾದಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಕೋರ್ಟ್, ಹಾಗಾದ್ರೆ ನಿರ್ದಿಷ್ಟ ವ್ಯಕ್ತಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಏನ್ ಸಾಕ್ಷ್ಯ ಇದೆ ಅಂತ ಹೇಳಿ. ಯಾವ ಸಾಕ್ಷ್ಯದ ಮೇಲೆ ನಿರ್ದಿಷ್ಟ ವ್ಯಕ್ತಿ ಪ್ರತಿಭಟನೆ ನಡೆಸ್ತಿರ್ಲಿಲ್ಲ, ಬದಲು ಹಿಂಸಾಚಾರವನ್ನ ಪ್ರಚೋದನೆ ಮಾಡ್ತಿದ್ದಾನೆ ಅಂತ ನೀವು ಹೇಳ್ತಿದ್ದೀರಿ ಅಂತ ನ್ಯಾಯಾಲಯ ಎಸ್ಪಿಪಿಯಲ್ಲಿ ಪ್ರಶ್ನಿಸಿದೆ. ಶಾಂತಿಯುತ ಪ್ರತಿಭಟನೆಗಳು ಕೇವಲ ಮುಖವಾಡ ಮತ್ತು ನಿಜವಾದ ಯೋಜನೆ ಸಾಮೂಹಿಕ ಹಿಂಸಾಚಾರ ಅಂತ ಎಸ್ಪಿಪಿ ಪ್ರಸಾದ್ ವಾದಿಸಿದ್ರು. ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ಮೊದಲ ಹಂತದ ಗಲಭೆಗಳು ಭುಗಿಲೆದ್ವು ಅಂತ ಅವರು ವಾದಿಸಿದ್ದಾರೆ. ಆರೋಪಿಗಳು ವಾದಿಸುವಂತೆ ಶಾಹೀನ್ ಬಾಗ್ನಲ್ಲಿನ ಪ್ರತಿಭಟನಾ ಸ್ಥಳ ತಾನಾಗಿಯೇ ಹುಟ್ಟಿಕೊಂಡ ನಾನೇ ದಾದಿ ಪ್ರತಿಭಟನೆ ಅಲ್ಲ, ಆ ಪ್ರತಿಭಟನೆಯ ಮಾಸ್ಟರ್ ಮೈಂಡ್ Sharjeel Imam ಆಗಿದ್ರು ಅನ್ನೋದನ್ನ ತೋರಿಸೋಕೆ ಪುರಾವೆಗಳಿವೆ ಅಂತ ಸರ್ಕಾರಿ ವಕೀಲರು ವಾದಿಸಿದ್ರು. ರಾಜಧಾನಿಯ ಇತರ ಸ್ಥಳಗಳಿಂದ ಮಹಿಳೆಯರನ್ನ ಅಲ್ಲಿಗೆ ಕರೆಸಿಕೊಳ್ಳಲಾಗಿತ್ತು ಅಂತ ಪ್ರಸಾದ್ ವಾದಿಸಿದ್ರು. ಪಿತೂರಿಯ ಅವಧಿಯಲ್ಲಿ ಆರೋಪಿಗಳೊಂದಿಗೆ ಹಲವಾರು ವಾಟ್ಸ್ಆಪ್ ಗುಂಪುಗಳನ್ನು ರಚಿಸಲಾಗಿತ್ತು. ಅವರ ನಡುವೆ ರಹಸ್ಯ ಸಭೆಗಳು ನಡೆದ್ವು ಮತ್ತು ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಭೇಟಿಯ ಸಮಯದಲ್ಲಿ ಹಿಂಸಾಚಾರವನ್ನ ಪ್ರಚೋದನೆ ಮಾಡೋದಕ್ಕೆ ಮತ್ತು ಚಕ್ಕಾಜಾಮ್ ನಡೆಸೋಕೆ ಯೋಜನೆಯನ್ನ ರೂಪಿಸಲಾಗಿತ್ತು ಅಂತ ಪ್ರಾಸಿಕ್ಯೂಟರ್ ವಾದಿಸಿದ್ದಾರೆ. ಪೊಲೀಸ್ ಸಿಬ್ಬಂದಿ ಮೇಲೆ ದಾಳಿ ಮಾಡಿದ ಗುಂಪನ್ನ ಸಜ್ಜುಗೊಳಿಸಲಾಗಿತ್ತು ಅಂತ ವಾದಿಸ್ತಾ ವಕೀಲರು ಚಾಂದ್ಬಾಗ್ ಪ್ರದೇಶದ ವಿಡಿಯೋಗಳನ್ನು ಕೂಡ ವಿಚಾರಣೆಯ ಸಮಯದಲ್ಲಿ ಪ್ರದರ್ಶಿಸಿದ್ರು. ಖಾಲಿದ್, ಇಮಾಮ್ ಮತ್ತು ಇತರರ ವಿರುದ್ಧ ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ UAPA ಮತ್ತು ಐಪಿಸಿಯ ನಿಬಂಧನೆಗಳ ಅಡಿಯಲ್ಲಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರ ಗಲಭೆಯ ಮಾಸ್ಟರ್ ಮೈಂಡ್ಗಳು ಅಂತ ಆರೋಪಿಸಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಗಲಭೆ ಐವತ್ಮೂರು ಜನರನ್ನ ಬಲಿ ತೆಗೆದುಕೊಂಡಿತ್ತು ಮತ್ತು ಏಳ್ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಸಿಎಎ ಮತ್ತು ಎನ್ಆರ್ಸಿ ವಿರುದ್ಧದ ಪ್ರತಿಭಟನೆಗಳ ಸಂದರ್ಭದಲ್ಲಿ ಈ ಹಿಂಸಾಚಾರ ಭುಗಿಲೆದ್ದಿತ್ತು. ಜಾಮೀನು ನಿರಾಕರಿಸಿರುವ ವಿಚಾರಣಾ ನ್ಯಾಯಾಲಯದ ಆದೇಶಗಳನ್ನು ಪ್ರಶ್ನಿಸಿರುವ ಖಾಲಿದ್ ಮತ್ತು ಇತರರು ತಮ್ಮ ದೀರ್ಘಕಾಲದ ಬಂಧನ ಮತ್ತು ಜಾಮೀನು ಪಡೆದ ಇತರ ಸಹ ಆರೋಪಿಗಳೊಂದಿಗೆ ಸಮಾನತೆಯನ್ನ ಉಲ್ಲೇಖಿಸಿದ್ದಾರೆ. ಇಮಾಮ್, ಗುಲ್ಫಿಶಾ ಫಾತಿಮಾ ಮತ್ತು ಖಾಲಿದ್ ಸೈಫಿ ಅವರ ಜಾಮೀನು ಅರ್ಜಿಗಳು ಸೇರಿದಂತೆ ಹೆಚ್ಚಿನ ಜಾಮೀನು ಅರ್ಜಿಗಳನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಲ್ಲಿಸಲಾಗಿತ್ತು ಮತ್ತು ಕಾಲಕಾಲಕ್ಕೆ ವಿವಿಧ ಪೀಠಗಳು ವಿಚಾರಣೆ ನಡೆಸುತ್ತಿದ್ವು. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಹೈಕೋರ್ಟ್ ತನ್ನ ಅರ್ಜಿಯನ್ನು ವಜಾಗೊಳಿಸಿದ ನಂತರ Umar Khalid ಎರಡನೇ ಬಾರಿಗೆ ಜಾಮೀನು ಕೋರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.